ಮನೆಯಲ್ಲಿ ಹಸಿ ಕೊಬ್ಬರಿ ಜಾಸ್ತಿ ಉಳಿದವಾಗ ಅಥವಾ ಯಾವುದಾದ್ರೂ ದೇವರಿಗೆ ನಾವು ಹಣ್ಣು ಕಾಯಿ ಮಾಡಿಸಿದವಾಗ ಹಸಿ ಕೊಬ್ಬರಿ ಜಾಸ್ತಿನೇ ಇದ್ಬಿಡುತ್ತೆ. ಅದರಿಂದ ಒಂದು ಒಳ್ಳೆ ಹಲ್ವಾ ರೆಸಿಪಿನ ಮಾಡ್ಕೋಬೋದು. ಹಾಗೆ ಸ್ವೀಟ್ ರೆಸಿಪಿ ಬೇಕು ಅನ್ಸಿದವಾಗ ಕೂಡ ಇದನ್ನು ದಿಢೀರಾಗಿ ಒಮ್ಮೆ ಮಾಡ್ಕೋಬೋದು. ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೆಲ್ಲದಲ್ಲಿ ಮಾಡಿರೋದ್ರಿಂದ ಯಾವುದೇ ಭಯ ಇಲ್ಲದೆ ಮಕ್ಕಳಿಗೂ ಸಹ ಕೊಡ್ಬೋದು. ಹಾಗೆ ಇದನ್ನು ಮಾಡೋದಕ್ಕೆ ಮೊದಲನೇದಾಗಿ ಒಂದು ದಪ್ಪ ತಳದ ಪಾತ್ರೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಟ್ಬಿಡೋಣ. ಬಿಸಿ ಆಗ್ತಿದ್ದ ಹಾಗೆ ಇದಕ್ಕೆ ನಾವು ಬೆಲ್ಲನ ಹಾಕೋಬೇಕಾಗತ್ತೆ. ನಾನಿಲ್ಲಿ ಜೋನಿ ಬೆಲ್ಲನ ಬಳಸ್ತಾ ಇದ್ದೀನಿ. ನಿಮಗೆ ಈ ಬೆಲ್ಲ ಇಲ್ಲ ಅಂತ ಅಂದರೆ ಇದನ್ನು ಬೆಲ್ಲನ ಕರಗಿಸಿಟ್ಕೋತೀವಲ್ಲ ಅದನ್ನು ಹಾಕೋಬೋದು. ಅಥವಾ ಉಂಡೆ ಬೆಲ್ಲ ಬರುತ್ತವಲ್ವ, ಅಥವಾ ಅಚ್ಚಿನ ಬೆಲ್ಲ, ಅದನ್ನು ಒಂದು 2 ಕಪ್ಪಷ್ಟು, ಅಂದರೆ ಒಂದು ಇಡೀ ಕಾಯಿಗೆ ಒಂದು ಇಡೀ ಅಚ್ಚಷ್ಟು ಸಾಕಾಗುತ್ತೆ. ಅಷ್ಟು ಅಂತ ಹಾಕ್ಕೊಂಡು ಅದನ್ನು ಸ್ವಲ್ಪ ನೀರು ಹಾಕಿ ಕರಗಿಸ್ಕೋಬೇಕಾಗುತ್ತೆ. ಅದನ್ನು ಫಿಲ್ಟರ್ ಕೂಡ ಮಾಡ್ಕೋಬೋದು ಅಥವಾ ಹಾಗೆ ಕೂಡ ಹಾಕೋಬೋದು. ಹಾಗೆ ಬೆಲ್ಲನ ಇಲ್ಲಿ 1 ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡಿದ್ದಾದ ನಂತರ ಸ್ವಲ್ಪ ಏಲಕ್ಕಿ ಬೀಜನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಯಾವುದೇ ನೀರು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಜೋನಿ ಬೆಲ್ಲ ಆಗಿರೋದ್ರಿಂದ ಇದು ನೀರು ಥರನೇ ಇರುತ್ತೆ. ನೋಡಿ, ಇದು ಸ್ವಲ್ಪ ಬಿಸಿ ಆದರೂ ಸಾಕು, ಇದು ಈ ಥರ ಕರಗಿ ನೀರು ಥರ ಆಗ್ಬಿಡುತ್ತೆ. ಇದು ಸ್ವಲ್ಪ ಒಂದು ಕುದಿ ಬಂದರೆ ಸಾಕಾಗುತ್ತೆ. ನೋಡಿ, ಈ ಥರ ಒಂದೆಳೆ ಪಾಕ ಬಂದಾವಾಗ ಇದಕ್ಕೆ ನಾನು ಹಸಿ ಕೊಬ್ಬರಿನ ಇಟ್ಕೊಂಡಿರ್ತೀವಲ್ಲ, ಇದು ಸ್ವಲ್ಪ ಅರೋಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೆ ಪಾಕದ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗಲೇ ಇದಕ್ಕೆ ಹಸಿ ಕೊಬ್ಬರಿನ ತುರಿದಿಟ್ಕೊಂಡಿರ್ತೀವಲ್ಲ ಅದನ್ನೇ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಉರಿ ಮಾತ್ರ ಹಾಗೆ ಇರಲಿ, ಸಣ್ಣ ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಹಸಿ ಕೊಬ್ಬರಿನ ತುರಿದಿಟ್ಕೊಂಡಿರೋಂಥದ್ದನ್ನು ಹಾಕಿದ್ದೀನಿ. ಹಲ್ವ ಮಾಡೋದಕ್ಕೆ ಈ ರೀತಿ ತುರಿದ್ಬಿಟ್ಟು ಹಾಕೊಂಡ್ರೇ ಚೆನ್ನಾಗಿರುತ್ತೆ. ನೀವು ಬಾಯಲ್ಲಿ ಹಾಕಿ ಹಾಕ್ದವಾಗ ಅದರ ಹಾಲಿನ ಅಂಶ ಬಿಟ್ಟವಾಗ ಸಕ್ಕರೆ ಅಂದರೆ ಬೆಲ್ಲದ ಜೊತೆಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇವಾಗ ಬೆಲ್ಲನ ಹಾಕೊಂಡಿದ್ದಾದ ನಂತರ ಹಾಗೆ ಹಸಿ ಕೊಬ್ಬರಿನೂ ಸಹ ಹಾಕ್ಕೊಂಡು ಏಲಕ್ಕಿ ಬೀಜನ ಹಾಕಿರ್ತೀನಿ. ಅದನ್ನು ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ಈ ಥರ ಗೊತ್ತಾಗುತ್ತೆ, ಕೆಳಗಡೆ ತಳ ಹಿಡಿತಾ ಇರುತ್ತೆ. ನಾವು ಯಾವುದೇ ಲಡ್ಡುಗಳನ್ನ ಅಥವಾ ಉಂಡೆಗಳನ್ನ ಮಾಡೋದಕ್ಕೆ ಮಾಡ್ತೀವಲ್ವ, ಅದೇ ಹದದಲ್ಲಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಒಂದು ಬೇಕನ್ಸಿದ್ರೆ ನಿಮಗೆ ಅಂದರೆ ಇನ್ನೂ ಜಾಸ್ತಿ ಪಾಕ ನೋಡ್ಕೋಬೇಕು ಅಂತಂದರೆ ಆ ಬೆಲ್ಲನ ಕರಗಿಸ್ತಾ ಇರುವಾಗಲೇ ಒಂದು ಪ್ಲೇಟ್ಗೆ ನೀರು ಹಾಕ್ಕೊಂಡು ಅದು ಉಂಡೆ ಥರ ಬರೋವರೆಗೂ ಚೆನ್ನಾಗಿ ಕರಗಿಸ್ತಾ ಇರಿ. ಆ ಟೈಮಲ್ಲಿ ತುಂಬ ಚೆನ್ನಾಗಿ ಹದನೂ ಸಹ ಬರುತ್ತೆ. ಹಾಗೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಿ. ಹದ ಬಂದಿಲ್ಲ ಅಂದ್ರೂ ಏನು ತೊಂದರೆ ಇಲ್ಲ, ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಹಾಗೆ ಫ್ರೈ ಮಾಡ್ತಾ ಇದ್ರೇ ಅವಾಗ ಗೊತ್ತಾಗುತ್ತೆ, ಕ್ವಾಂಟಿಟಿ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ನಾವು ಈ ರೀತಿ ಮಿಕ್ಸ್ ಮಾಡುವಾಗ ಅಂಟ್ ಅಂಟ್ ಥರ ಆಗುತ್ತೆ, ನಮಗೆ ಫೀಲ್ ಆಗುತ್ತೆ, ಗೊತ್ತಾಗುತ್ತೆ ಕೂಡ. ಹಾಗೆ ಇವಾಗ ಇದು ಕರೆಕ್ಟಾಗಿ ಒಂದು ಉಂಡೆ ಮಾಡೋ ಹದಕ್ಕೆ ಬಂದಿದೆ. ಇವಾಗ ಇದನ್ನು ಹಾಗೆ ತವ ಇಟ್ಕೊಂಡು ಇದಕ್ಕೆ ಒಂದು ಪ್ಲೇಟ್ ತುಪ್ಪ ಸವರಿದ ಪ್ಲೇಟ್ಗೆ ಇದನ್ನು ಹಾಕೊತಾ ಇದ್ದೀನಿ. ಇವಾಗ ಸ್ವಲ್ಪ ತುಪ್ಪ ಸವರಿದ ಪ್ಲೇಟ್ಗೆ ಅದನ್ನು ಹಾಕೊಳ್ಳೋದ್ರಿಂದ ನಮಗೆ ತೆಗೆಯುವಾಗ ನೀಟಾಗಿ ಬರುತ್ತೆ. ಅಥವಾ ನೀವು ಇದನ್ನು ಕೊಬ್ಬರಿ ಉಂಡೆ ಥರನೂ ಮಾಡ್ಕೋಬೋದು ಅಥವಾ ಹಲ್ವಾ ಥರನೂ ಕೂಡ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಅಗಲವಾದ ಪ್ಲೇಟ್ಗೆ ಈ ರೀತಿ ಸವರ್ಕೊತಾ ಇದ್ದೀನಿ. ನಾವು ಸವರುವಂಥ ಸ್ಪೂನ್ಗೆ ಸ್ವಲ್ಪ ತುಪ್ಪ ಸವರ್ಕೊಂಡ್ರೆ ಚೆನ್ನಾಗಿ ಅದು ಬಿಟ್ಟು ಬರುತ್ತೆ. ತುಂಬಾ ಬಿಸಿ ಇದೆ, ಕೈಯಲ್ಲಿ ಮುಟ್ಟೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಒಂದೆರಡು ನಿಮಿಷ ಆದ ನಂತರ ಈ ರೀತಿ ಅದನ್ನು ಪ್ಲೇಟ್ಗೆ ಸ್ಪ್ರೆಡ್ ಮಾಡಿದ್ದೀನಿ. ಸ್ಪ್ರೆಡ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಕಟ್ ಮಾಡಿದ ನಂತರ ಈ ರೀತಿ ಹಲ್ವಾಗಳನ್ನ ನಾವು ಕಟ್ ಮಾಡ್ಕೋಬೋದು ಅಥವಾ ರೌಂಡ್ ಉಂಡೆಗಳನ್ನು ಸಹ ಮಾಡ್ಕೋಬೋದು. ಹಸಿ ಕೊಬ್ಬರಿ ಇದ್ದರೆ ಯಾವಾಗ ಬೇಕು ಅನಿಸ್ತಾವಾಗ ಈ ರೀತಿ ಒಂದು ದಿಢೀರಾಗಿ ಹಲ್ವಾನ ಮಕ್ಕಳಿಗೆ ಮಾಡಿಕೊಡ್ಬೋದು. ಇದನ್ನು ಸ್ನ್ಯಾಕ್ಸಿಗೂ ಕೂಡ ಕಳಿಸ್ಕೊಡ್ಬೋದು ಅಥವಾ ಮನೇಲಿ ಆಟ ಆಡುವಾಗ ಮಕ್ಕಳು ಕೂಡ ತಿಂದು ದೊಡ್ಡವರು ಕೂಡ ತಿನ್ಬೋದು, ಏನೂ ಆಗಲ್ಲ. ಹಾಗೆ ಹಸಿ ಕೊಬ್ಬರಿ ಹಲ್ವಾ ಈ ರೀತಿ ಕೂಡ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್.